ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಬರ ಪರಿಹಾರದ ಕುರಿತು ಮತ್ತೊಂದು ಪ್ರಮುಖವಾದ ಮಾಹಿತಿ ರೈತರಿಗೆ ಸಿಗಲಿದೆ. ಇದು ಟಿವಿ ನೈನ್ ವೆಬ್ಸೈಟ್ನಿಂದ ಬಂದಿರುವ ಮಾಹಿತಿಯಾಗಿದೆ. ಸ್ಕ್ರೀನ್ ಮೇಲೂ ಕೂಡ ನೋಡಬಹುದಾಗಿದೆ. ಜನವರಿ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬರಗಾಲದ ಮೊದಲನೇ ಹಂತವಾಗಿ ಒಂದೂರ ಐದು ಕೋಟಿ ರೂಪಾಯಿ ಬರ ಪರಿಹಾರ ಹಣವನ್ನು ಕಾಂಗ್ರೆಸ್ ಸರ್ಕಾರ ಬಿಡುಗಡೆಯನ್ನ ಮಾಡಿದೆ. ಬರೋಬ್ಬರಿ ಎಪ್ಪತ್ತು ಲಕ್ಷ ರೈತರಿಗೆ ಈ ಒಂದು ಮೊತ್ತವನ್ನ ಬಿಡುಗಡೆಯನ್ನ ಮಾಡಿದೆ. ಈ ಮೊತ್ತವನ್ನ ಬಿಡುಗಡೆಯನ್ನ ಮಾಡಿದ್ದು ಈಗ ಹಣವನ್ನ ಡಿಬಿಟಿ ಮುಖಾಂತರ ರೈತರ ಬ್ಯಾಂಕ್ ಖಾತೆಗೆ ಕಳಿಸಲು ಕಂದಾಯ ಇಲಾಖೆಯ ವತಿಯಿಂದ ಈಗ ಸೂಕ್ತ ಸಿಬ್ಬಂದಿಗಳ ಕೊರತೆ ಉಂಟಾಗಿದೆ ಎಂಬುದನ್ನು ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಲಾಗಿತ್ತು. ಇದೀಗ ಮತ್ತೊಂದು ಮಾಹಿತಿ ರೈತರಿಗೆ ಸಿಗಲಿದೆ. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಪ್ರತಿ ರೈತರಿಗೆ ಎರಡು ಸಾವಿರ ರೂಪಾಯಿ ಪರಿಹಾರ ಹಣವನ್ನು ಗರಿಷ್ಠವಾಗಿ ಈಗ ರಾಜ್ಯ ಸರ್ಕಾರ ನೀಡುತ್ತಿದೆ. ಇದು ಕಡಿಮೆ ಪರಿಹಾರವಾಯಿತು ಎಂದು ವಿಪಕ್ಷ ನಾಯಕರು ಮತ್ತು ವಿವಿಧ ಒಂದು ರೈತ ಮುಖಂಡರಿಂದ ಈಗ ಸಂಘಟನೆಗಳಿಂದ ಹೋರಾಟವನ್ನು ನಡೆಸಲಾಗುವುದು ಎಂದು ಈಗ ಮಾಹಿತಿ ತಿಳಿದು ಬಂದಿದೆ. ಹೌದು, ಯಾವ ನಿಯಮ ಅನುಸಾರವಾಗಿ ಕಾಂಗ್ರೆಸ್ ಸರ್ಕಾರ ಗರಿಷ್ಠ ಎರಡು ಸಾವಿರ ರೂಪಾಯಿ ಹಣವನ್ನು ನೀಡುತ್ತಿದೆ ಎಂದು ಪ್ರತಿಪಕ್ಷದ ನಾಯಕರು ಮತ್ತು ರೈತ ಅಧ್ಯಕ್ಷರು ಈಗ ಕೆಂಡಾಮಂಡಲಾಗಿದ್ದಾರೆ. ಕೇವಲ ಒಂದೂರ ಐದು ಕೋಟಿ ರೂಪಾಯಿ ಮೊದಲನೇ ಹಂತದ ಪರಿಹಾರ ಯಾವ ರೈತರಿಗೂ ಕೂಡ ಸಾಲುವುದಿಲ್ಲ. ಇದು ಯಾವ ನಿಯಮ ಅನುಸಾರವಾಗಿ ರೈತರಿಗೆ ಎರಡು ಸಾವಿರ ರೂಪಾಯಿ ನೀಡುತ್ತಿದ್ದೀರಾ? ಇದು ಸೂಕ್ತವಾದ ಪರಿಹಾರ ಅಲ್ಲ ಎಂದು ಈಗ ರೈತರು ಹೋರಾಟವನ್ನ ಮಾಡುತ್ತಿದ್ದಾರೆ. ಹೌದು, ಕೇಂದ್ರ ಸರ್ಕಾರದ ಜೊತೆಗೆ ರಾಜ್ಯ ಸರ್ಕಾರವೂ ಕೂಡ ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಪರಿಹಾರ ಹಣವನ್ನ ದ್ವಿಗುಣವನ್ನ ಮಾಡಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಘೋಷಣೆಯನ್ನ ಮಾಡಿದ್ದರು. ಇದೀಗ ಕಾಂಗ್ರೆಸ್ ಸರ್ಕಾರ ಪ್ರತಿ ರೈತರಿಗೆ ಅದು ಕೂಡ ಗರಿಷ್ಠ ಒಂದು ಹೆಕ್ಟೇರ್ಗೆ ಎರಡು ಸಾವಿರ ರೂಪಾಯಿ ಹಣವನ್ನ ಘೋಷಣೆ ಮಾಡಿದ್ದಾರೆ. ಅದು ಒಂದು ಎಕರೆಗೆ ಅಲ್ಲ, ಒಂದು ಹೆಕ್ಟೇರ್ಗೆ ಎರಡು ಸಾವಿರ ರೂಪಾಯಿ ರೈತನಿಗೆ ಸಿಗಲಿದೆ. ರೈತನಿಗೆ ಪ್ರತಿ ಹೆಕ್ಟೇರ್ಗೆ ಎಂಟು ಸಾವಿರದ ಐದುನೂರು ರೂಪಾಯಿ ಮಳೆ ಆಶ್ರಿತ ಬೆಳೆಗಳಿಗೆ ಸಿಗಬೇಕು. ನೀರಾವರಿ ಬೆಳೆಗೆ ಪ್ರತಿ ಹೆಕ್ಟೇರ್ಗೆ ಹದಿನೇಳು ಸಾವಿರದ ಐದುನೂರು ರೂಪಾಯಿ ಹಾಗೆ ಬಹುವಾರ್ಷಿಕ ಬೆಳೆಗಳಿಗೆ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಜೊತೆಗೆ ಕೇಂದ್ರ ಸರ್ಕಾರದ ಪರಿಹಾರವೂ ಕೂಡ ಸಿಗಬೇಕು. ಈ ಒಂದು ಅನುದಾನವನ್ನು ಈ ಕೂಡಲೇ ರೈತರಿಗೆ ಬಿಡುಗಡೆಯನ್ನ ಮಾಡಿ ಎಂದು ರೈತರು ಆಗ್ರಹವನ್ನ ಮಾಡಿದ್ದಾರೆ. ರಾಜ್ಯದಲ್ಲಿ ಬರ ಎಂದು ಎರಡುನೂರ ಇಪ್ಪತ್ತ್ಮೂರು ತಾಲೂಕುಗಳನ್ನು ಈಗಾಗಲೇ ಘೋಷಣೆಯನ್ನ ಮೂರು ಹಂತದಲ್ಲಿ ಮಾಡಲಾಗಿತ್ತು. ನಲವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇದಕ್ಕೆ ಬರೋಬ್ಬರಿ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆಯನ್ನ ಮಾಡುವ ಅವಶ್ಯಕತೆ ಇದೆ. ಒಂದೂರ ಐದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದಲ್ಲಿ ಯಾರಿಗೆ ಸಾಲ ಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ. ಧನ್ಯವಾದ.